2025ರ ಯುಗಾದಿ ಯುಗದ ಆದಿ ಕುಂಭರಾಶಿಗೆ ಯಾವ ರೀತಿಯ ಪರಿಣಾಮವನ್ನು ಬೀರುತ್ತೆ, ಕುಂಭರಾಶಿಗಾಗೋ ಅದೃಷ್ಟಗಳೇನು, ದುರಾದೃಷ್ಟಗಳೇನು, ಯಾವ ವಿಚಾರದಿಂದ ಹಿಂದೆ ಸರಿಬೇಕು, ಹೇಗಿರಬೇಕು ಅನ್ನೋದನ್ನು ಹೇಳ್ತಾ ಹೋಗ್ತೀವಿ. ಮೊದಲನೇದಾಗಿ Kumbha Rashi 2025 ಅದ್ಭುತವಾಗಿದೆ. ಉಗಾದಿ ಹಬ್ಬದ ನಂತರ ನೀವು ಮುಟ್ಟಿದ್ದೆಲ್ಲ ಚಿನ್ನ. ಜನ್ಮ ಶನಿ ಮುಕ್ತಾಯವಾಗಿ ಅಂತಿಮ ಶನಿಯ ಆರಂಭ ನಿಮ್ಮ ರಾಶಿಗೆ ಆಗ್ತಾ ಇದೆ. ಸರ್ವ ಫಲಗಳು ಕೂಡ ಸಿಗದೇ ಇದ್ರೂ ಕೂಡ ಉತ್ತಮವಾಗಿರುತ್ತೆ. ಈ ರಾಶಿಯಲ್ಲಿ ಬರುವಂತಹ ನಕ್ಷತ್ರಗಳು ಯಾವಂದರೆ ಧನಿಷ್ಠ ನಕ್ಷತ್ರ 3 ಮತ್ತು 4ನೇ ಪಾದ, ಶತಭಿಷ ನಕ್ಷತ್ರ 1, 2, 3 ಮತ್ತು 4ನೇ ಪಾದ, ಪೂರ್ವ ಭಾದ್ರ ನಕ್ಷತ್ರ 1, 2 ಮತ್ತು 3ನೇ ಪಾದ. ವರ್ಷದ ಪ್ರಾರಂಭದ ದಿನವೇ ನಿಮಗೆ ಶನಿಯ ಸ್ಥಾನ ಪರಿವರ್ತನೆ ಆಗಿರುತ್ತೆ. ಸಾಡೆ ಸಾತ್ನ ಕೊನೆಯ ಹಂತದಲ್ಲಿ ಕುಂಭರಾಶಿಯವರು ಇದ್ದಾರೆ. ಮೊದಲನೇ ಬಾರಿ ಬಂದಿದ್ದರೆ ಅಥವಾ ಮೂರನೇ ಬಾರಿ ಬಂದಿದ್ದೆ ಆದರೆ ಸ್ವಲ್ಪ ತೊಂದರೆ ನಿಮ್ಮ ರಾಶಿಗೆ ಇರುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಎರಡನೇ ಬಾರಿ ಬರುವಂತಹ ಸಾಡೆ ಸಾತ್ ಮುಖ್ಯವಾಗಿ ಒಳ್ಳೆಯದನ್ನೇ ಮಾಡುತ್ತೆ. ಸೊ ಜನ್ಮ ಜಾತಕವನ್ನು ನೀವು ನೋಡೋದು, ಪರಿಶೀಲನೆ ಮಾಡಿಸ್ಕೊಳ್ಳೋದು ಉತ್ತಮ ಅಂತ ಹೇಳ್ಬೋದು. ಕುಂಭದೊಳಗಿರೋ ಅಂದರೆ ಕುಂಭದೊಳಗೆ ಅಡಗಿಟ್ಟಿರೋ ವಸ್ತುಗಳು ಏನು ಅನ್ನೋದು ನಿಮಗೆ ಗೊತ್ತೇ ಇರುತ್ತೆ ಅಲ್ವಾ? ಅದೇ ರೀತಿ ಕೆಲವೇ ಕೆಲವು ಸ್ನೇಹಿತರು ಹಾಗೆ ನಿಮ್ಮ ಬಂಧುಗಳಿಗೆ ಮಾತ್ರ ನಿಮ್ಮ ಒಂದು ಸೀಕ್ರೆಟ್ ವಿಚಾರಗಳು ಗೊತ್ತಿರುತ್ತೆ. ಇನ್ನು ಸಾಡೆ ಸಾತಿಯ ಕೊನೆಯ ಹಂತ ಆಗಿರೋದ್ರಿಂದ ಇದರ ಜೊತೆಗೆ ನಿಮಗೆ ಗುರುವಿನ ಬೆಂಬಲ ಕೂಡ ಇರೋದ್ರಿಂದ ಒಂದಷ್ಟು ಅನುಕೂಲ ಜೊತೆಗೆ ಅನಾನುಕೂಲ ಇಲ್ಲದೇನೆ ಇರಬಹುದು. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಎಚ್ಚರದಿಂದ ಇರುವಂತಹ ಅವಶ್ಯಕತೆ ಕುಂಭರಾಶಿಯವರಿಗಿದೆ. ನೀವು ಈಗಾಗಲೇ ನಂಬಿರೋರಿಂದ ತುಂಬಾ ಮೋಸ ಹೋಗಿರ್ತೀರ. ನಂಬಿದವರೇ ನಿಮಗೆ ಮೋಸವನ್ನು ಮಾಡ್ತಾ ಇರೋದ್ರಿಂದ ಯಾರನ್ನು ಕೂಡ ನಂಬೋದು, ಯಾರನ್ನ ಬಿಡೋದು ಅನ್ನುವಂತಹ ಗೊಂದಲದಲ್ಲಿ ಕುಂಭರಾಶಿಯವರಿದ್ದೀರಾ. ಎರಡನೇ ಮನೆ ರಾಹು ಇದ್ದಿದ್ದರಿಂದ ಕುಟುಂಬದಲ್ಲಿ ಸ್ವಲ್ಪ ಕಲಹ, ಅಯ್ಯೋ ಅಂದು ಹಣ ಕೊಟ್ಟವರು ಆಮೇಲೆ ಕೊಡದೇ ಇರುವಂಥದ್ದು, ತಪ್ಪು ಮಾಡಿ ಪಶ್ಚಾತ್ತಾಪವನ್ನು ಪಡುವಂಥ ಪರಿಸ್ಥಿತಿ ನಿಮಗೆ ನಿರ್ಮಾಣವಾಗಿತ್ತು. ಇಷ್ಟು ದಿನ ಮೋಸ ಮಾಡೋರಿಗೆ ಅವಕಾಶ ಮಾಡಿಕೊಟ್ಟು ತಪ್ಪನ್ನು ಮಾಡಿದಿರ. ನೀವು ಈಗ ಎಲ್ಲವನ್ನೂ ಕೂಡ ಸರಿ ಮಾಡಿಕೊಳ್ಳುವಂತಹ ಸಮಯ ಬಂದಿದೆ. ಹಣ ಕೊಟ್ಟು ಮೋಸ ಹೋಗಿರುವಂಥದ್ದು ಹಾಗೆ ಬರಬೇಕಾದಂಥ ಹಣ ನಿಮಗೆ ವಾಪಸ್ ಬರುತ್ತೆ. ನೀವೇನನ್ನ ಸಮಸ್ಯೆ ಅಂತ ಅಂದ್ಕೊಳ್ತಿರೋ ಆ ಒಂದು ಪರಿಸ್ಥಿತಿಯನ್ನು ಈಗ ಶನೀಶ್ವರ ದೇವರು ನಿವಾರಿಸ್ತಾರೆ. ಪುಣ್ಯ ಕಾರ್ಯಗಳಲ್ಲಿ ನೀವು ತೊಡಗಿಕೊಳ್ಳುವಂತಹ ಸಮಯ ಇದಾಗಿದೆ. ಜೊತೆಗೆ ತೀರ್ಥಯಾತ್ರೆ, ದೇವರ ದರ್ಶನವನ್ನು ಹೆಚ್ಚಾಗಿ ಈ ವರ್ಷ ನೀವು ಮಾಡ್ತೀರಾ. ಸಣ್ಣ ಸಣ್ಣ ಮೆಡಿಸಿನ್ಗಳಿಂದ ಫಲ ಸಿಗುತ್ತೆ. ಅಂದರೆ ಹುಷಾರಾಗದೇ ಇರುವಂಥದ್ದು, ಚಿಕ್ಕ ಚಿಕ್ಕ ಮೆಡಿಸಿನ್ಗಳ ಪ್ರಭಾವ ಇಲ್ಲದೇನೆ ಇಷ್ಟು ವರ್ಷ ನೀವು ಬಾಧಿಸಿರ್ತೀರಾ. ಆದರೆ ಈಗ ಆ ಒಂದು ಆರೋಗ್ಯ ಕೂಡ ಸುಧಾರಿಸುವಂತಹ ಸಮಯ ಬಂದಿದೆ. ಶನೀಶ್ವರನ ಬದಲಾವಣೆ ಅದನ್ನು ನಿಮಗೆ ನೆರವೇರಿಸುತ್ತೆ. ಪೂರ್ವ ಪುಣ್ಯಗಳು ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಕಳೆಯುತ್ತೆ. ಐದನೇ ಮನೆಗೆ ಗುರು ಬಂದಿರೋದ್ರಿಂದ ಇದೆಲ್ಲವೂ ಕೂಡ ನಿಮಗೆ ಒಳಿತನ್ನೇ ಮಾಡುತ್ತೆ. ಗುರುವಿನ ಮನೆಯಲ್ಲಿ ಶನಿ ಇರೋದ್ರಿಂದ ಈ ಎಲ್ಲ ಕೆಲಸಗಳು, ಅಂದರೆ ನೀವು ಅಂದುಕೊಳ್ಳುವಂತಹ ಕೆಲಸಗಳು ನಿಧಾನವಾಗಿ ಆದರೂ ಕೂಡ ಒಳ್ಳೆಯದಾಗತ್ತೆ. ಯಾವತ್ತೂ ಸಹಾಯ ಮಾಡಿದವರು ನಿಮಗೆ ಈಗ ನಿಮ್ಮ ಮಾಡಿದಂತಹ ಪುಣ್ಯದ ಕೆಲಸಕ್ಕೆ ಪ್ರತಿಫಲವನ್ನು ಅವರು ನಿಮಗೆ ನೀಡ್ತಾರೆ.
ಇನ್ನು ಗುರುಬಲ ಬರ್ತಾ ಇದೆ. ಗುರುದೃಷ್ಟಿ ಕೂಡ ಇರೋದ್ರಿಂದ ಎಲ್ಲವನ್ನ ನೋಡ್ತಾ ಹೋದರೆ ರಿಯಲ್ ಎಸ್ಟೇಟ್, ಮನೆ ಕನ್ಸ್ಟ್ರಕ್ಷನ್ ಎಲ್ಲದಕ್ಕೂ ಕೂಡ ಲಾಭ ತಂದುಕೊಡ್ತಾರೆ. ರಾಹು ರಾಶಿಯ ಮೇಲೆ ಇರೋದ್ರಿಂದ ಕೊಂಚ ತೊಂದರೆ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ಮಾತಿನಿಂದ ಸ್ವಲ್ಪ ಹುಷಾರಾಗಿರಿ. ಆರ್ಥಿಕವಾಗಿ ವೃದ್ಧಿಯನ್ನು ಕಾಣ್ತೀರಾ. ಜೊತೆಗೆ ಪ್ರಯಾಣ ಮಾಡುವಂತಹ ಯೋಗ ಇದೆ. ಸ್ಥಾನ ಪಲ್ಲಟ ಆಗುತ್ತೆ ಉದ್ಯೋಗದಲ್ಲಿ. ಒತ್ತಡದಿಂದ ಮುಕ್ತಿ ಕೂಡ ಸಿಗುತ್ತೆ. ಆರೋಗ್ಯ ಸ್ಥಿರತೆಯನ್ನು ಕಾಣಿಸ್ಕೊಳ್ಳುತ್ತೆ. ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಅಧಿಕಾರ ಪ್ರಾಪ್ತಿಯಾಗುವಂಥ ಸಾಧ್ಯತೆ ಇದೆ. ಸಮಾಜದಲ್ಲಿ ಕೀರ್ತಿ ಕೂಡ ಬರುತ್ತೆ. ವಿದೇಶಿ ಪ್ರಯಾಣ ಯೋಗ. ಪತ್ನಿ ಆರೋಗ್ಯದ ಮೇಲೆ ಸ್ವಲ್ಪ ಜಾಗರೂಕತೆ ಇರಿ. ಜೊತೆಗೆ ಸ್ತ್ರೀಯರಿಂದ ಅಪವಾದ ಬರುವಂತಹ ಸಾಧ್ಯತೆ ಇದೆ. ಇದಕ್ಕೆಲ್ಲ ಪರಿಹಾರ ಅಂದರೆ ಹನುಮಾನ್ ಸ್ತೋತ್ರವನ್ನು ಪಠಿಸುವಂಥದ್ದು, ಕೇಸರಿಯನ್ನು ಹನುಮನಿಗೆ ಅರ್ಪಣೆಯನ್ನು ಮಾಡುವಂಥದ್ದು, ಮಂಗಳವಾರ ಶನೇಶ್ವರನಿಗೆ ಚಿತ್ರಾನ್ನವನ್ನು ದಾನ ಕೊಟ್ಟರೆ ಎಲ್ಲವೂ ಕೂಡ ಒಳಿತಾಗುತ್ತೆ.